ಖಂಡಿತ ಸಾಹಿತ್ಯ ನನ್ನದೇ, ಎರಡು ಸಾಂಗ್ಸ್ ಇದೆ. ಕ್ರೈಮ್ ಕ್ರೈಮ್ ಸಸ್ಪೆನ್ಸ್ ಥ್ರಿಲ್ಲರು, ಸ್ವಲ್ಪ ಹಾರರ್ ಕೂಡ ಮಿಕ್ಸ್ ಇದೆ, ಕಾಮಿಡಿ ಇದೆ, ಆ, ಮತ್ತೆ ಸೆಂಟಿಮೆಂಟ್ ಇದೆ, ಮತ್ತೆ ಲವ್ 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 ಇದೆ. ಎಲ್ಲ ರೀತಿಯಲ್ಲೂ ಕೂಡ ಎಲ್ಲ ಬೇಸ್ ಇಟ್ಕೊಂಡೇ ಮಾಡಿರುವಂಥದ್ದು. ಎರಡು ಗಂಟೆ ಮೂರು ನಿಮಿಷ ಡ್ಯೂರೇಷನ್ ಇದೆ. ಆ, ಮತ್ತೆ ಇಲ್ಲಿ ಹೇಳುವಾಗ ಸೀನಿಯರ್ ಆರ್ಟಿಸ್ಟ್ಗಳು ಕೂಡ ತುಂಬಾ ಜನ ಸೀನಿಯರ್ ಆರ್ಟಿಸ್ಟ್ಗಳು ಇದ್ದಾರೆ, ಮತ್ತೆ ಕಾಮಿಡಿ ಕಿಲಾಡಿಗಳು ಇದ್ದಾರೆ, ಆ, ಮ- ಮತ್ತೆ ಇವರು ಇದ್ದಾರೆ, ಆ, ಮಂಗಳೂರು ಮೀನಾಥ್ ಅಂತೇಳಿ ಪಂಚರಂಗಿ ಪಾಂಪಂ ಅವರು ಇದ್ದಾರೆ. ಇಂಪಾರ್ಟೆಂಟ್ ಆಗಿ ಆ, ಮತ್ತೆ ಉಗ್ರಂ ಪತಿ ಇದೆ, ಉಗ್ರಂ ಪ್ರ- ಪ- ಉಗ್ರಂ ಮತ್ತೆ ಮಫ್ತಿ ಮಾಡಿರುವಂತ ಪ್ರತಿಭೆ ಇದ್ದಾರೆ. ಎಲ್ಲರಿಗಿಂತ ಇಂಪಾರ್ಟೆಂಟ್ ಆಗಿ ನಾನು ನಿಖಿಲ್ ಸ್ವಾಮಿ ಬಗ್ಗೆ ಹೇಳ್ಬೇಕು. Because of ನಂದು ಅವ್ರದ್ದು ಫಸ್ಟ್ ಮೂವಿ ಇದು. ಬ- ಇದಕ್ಕಿಂತ ಮೊದಲೇ ನಾವೊಂದು ಕೋ ಪ್ರೊಡ್ಯೂಸರ್ ಆಗಿದ್ದಾಗ ಆ, ಒಂದು ದಿನ ಒಂದು ಕ್ಷಣದಲ್ಲಿ ಇದು ನೋಡಿದಾಗಲೇ ಮೇಡಮ್ ಹಾಕೊಂಡು ಮೂವಿ ಮಾಡಬೇಕು ಅಂತ ಒಂದು ಫೈವ್ ಇಯರ್ಸ್ ಬ್ಯಾಕಲ್ಲಿ ಇತ್ತು. ಬಟ್ ಮುಹೂರ್ತ ಈಗ ಕೂಡ ಬಂದಿದೆ, ಕಂಪ್ಲೀಟ್ ಮಾಡ್ಕೊಟ್ಟಿದ್ದಾರೆ. ಅದ್ಭುತ ನಟಿ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಆ ಪ್ರತಿಭಾ ಅಂತ ನಟಿಯಾದಂತ ನಿಖಿತಾ ಸ್ವಾಮಿ ಅವರು. Because of ಯಾಕಂದ್ರೆ ಅವ್ರ ಆಕ್ಟಿಂಗ್ ಇರ್ಬೋದು, ನಾನು ಅಲ್ಲೇ ಪ- ಪಕ್ಕ ಕೂತು ಕ್ಯಾಮ್ರಾ ಪಕ್ಕ ಕೂತು ನೋಡ್ತಾ ಇದ್ದೆ. ಅವರು ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದ್ರೆ ಟೇಕ್ ತಗೊಳ್ತಾ ಇರ್ತಾರೆ. ಇಲ್ಲ ಸರ್, ಇವ್ರಿಗೆ ಓಕೆ, ನಮ್ಮ ಡೈರೆಕ್ಷನ್ ಓಕೆ ಅಂದ್ರು ಕೂಡ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಸರ್, ಆ ಥರ ಬೇಕು. ಆ ಥರ ಒಂದು ಆ, ಆ ಒಂದು ನನ್ನ ನಟನೆ ನಟನೆ ಬಗ್ಗೆ ಎಲ್ಲಿ ಲೂಕೋಸ್ ಇದೆ ಅದನ್ನ ತಿದ್ಕೊಂಡು ನಟನೆ ಮಾಡೋದಿಂತಲ್ಲ ಅದ್ಭುತವಾಗಿ ಇರುತ್ತೆ. ಆ, ಅವ್ರ ಬಗ್ಗೆ ಮತ್ತೆ ನ- ನಮ್ಮ ಮೀರಾ ಅವರು, ಆ, ವಿಂದ್ಯಾ ಅವರು, ಪ್ರೀತಿ ಅವರು, ಆ, ಮತ್ತೆ ಆ, ಹೇಮಂತು, ಆ, ಸತೀಶ್ ಗೌಡ್ರು, ಮತ್ತೆ ಎಲ್ಲ ಯಾರೇ ಆರ್ಟಿಸ್ಟ್ಗಳು ಇದ್ದಾರೆ ಎಲ್ಲರೂ ಕೂಡ ನನಗೆ ಒಳ್ಳೆ ಬ್ಯಾಕ್ ಬೋನ್ ರೀತಿ ಟೀಮ್ ಒಂದೇ ಕುಟುಂಬದ ತರ ಮಾಡೋ ಮಾಡ್ಕೊಟ್ರು. ನಾನು ಏನ್ ಎಕ್ಸ್ಪೆಕ್ಟ್ ಮಾಡಿದ್ದೆ ಅದಕ್ಕಿಂತ ಮೂವಿ ಅದ್ಭುತವಾಗಿ ಮಾಡಿ ಮಾಡಿದ್ದೆ. ಸೆನ್ಸರ್ ಕೂಡ ಆಗಿದೆ. ನೆಕ್ಸ್ಟ್ ಮಂತ್ ಅಲ್ಲಿ ಜೂನ್ ಅಲ್ಲಿ ಆ, ಸ- ಎಲ್ಲ ರಿಸಲ್ಟ್ ಎಲ್ಲ ನೋಡ್ಕೊಂಡಾದ್ಮೇಲೆ ನಾನು ನಮ್ಮ ಮೂವಿದ ರಿಸಲ್ಟ್ ಎಲ್ಲ ಬಿಡು, ಮೂವಿದು ರಿಲೀಸ್ ಎಲ್ಲ ಮಾಡ್ಬೇಕು ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ಎಲ್ಲ ಟೀಚರ್ಗೆಲ್ಲ ಹೇಳ್ತೀನಿ, ದಯವಿಟ್ಟು ಎಲ್ಲ ಕೂಡ ಬನ್ನಿ. ಆ, ಮತ್ತೆ ಈಗ ಎಲ್ಲರೂ ಕೂಡ ಮಾತಾಡ್ಬೇಕಾಗಿ ವಿನಂತಿ.
ಚೇತನ್ ಸರ್ ಬನ್ನಿ, ಬನ್ನಿ ಸರ್.
ಆ, ಒಂದೇ ಲೈನಲ್ಲಿ ಹೇಳ್ಬೇಕು ಅಂದ್ರೆ ಸ್ಟೋರಿದು ಎಸ್ ಕ್ವಶನ್ ಮಾರ್ಕ್. ಎಸ್ ಅನ್ನೋದು ಎಲ್ಲ ಕ್ವಶನ್ ಮಾರ್ಕ್ ಏನಕ್ಕೆ ಅಂತ ಹೇಳಿದ್ರೆ ಒಂದು ಕಂಟೆಂಟು, ಅದೇ ಸಸ್ಪೆನ್ಸು, ಸೈಲೆನ್ಸು ಏನಿದೆ, ಬೇರೆ ಏನಿದೆ ಅದೆಲ್ಲ ಕೂಡ ಆ ಒಂದು ಇದೆಲ್ಲ ಬರುತ್ತೆ. ಮತ್ತೆ ಎಲ್ಲ ಇಲ್ಲಿರುವಂತ ಎಲ್ಲ ಆರ್ಟಿಸ್ಟ್ಗಳು ಕೂಡ, ಇನ್ನೂ ತುಂಬಾ ಆರ್ಟಿಸ್ಟ್ ಜನ ಇದ್ದಾರೆ, ಬಂದಿಲ್ಲ ಕಾರಣಾಂತರದಿಂದ. ಬಟ್ ಅವ್ರದ್ದೇನೋ ಇಶ್ಯೂ ಏನು ಇಲ್ಲ, ಏನೋ ತೊಂದರೆ ಏನಿಲ್ಲ. ಬಟ್ ಅವ್ರದ್ದು ಏನೋ ಶೂಟಿಂಗ್ ಶೆಡ್ಯೂಲ್ಗಳಿಂದ ನಮ್ ನಮ್ದು ಬರಕ್ ಬರೋಕ್ಕಾಗಿಲ್ಲ. ಬಟ್ ನಮ್ಮ ಅವ್ರಿಗೆ ಅವರ ಒಂದು ಇದು ವೃತ್ತಿಗೆ ನಾವು ತೊಂದರೆ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಯಾರು ಕೂಡ ಡಿಸ್ಟರ್ಬ್ ಮಾಡಿಲ್ಲ. ಫ್ರೀ ಇದ್ರೆ ಖಂಡಿತ ಬನ್ನಿ ಸರ್ ಅಂತ ಹೇಳಿದ್ರು. ಇವರು ಬಿಸಿ ಇದ್ದಾರೆ, ಇವ್ರೇನು ಫ್ರೀ ಇಲ್ಲ, ಫ್ರೀ ಕೂತಿದ್ದಾರೆ ಮೇಲೆ ಅದಕ್ಕೆ ಬಂದಿದ್ದಾರೆ ಅನ್ಕೋಬೇಡಿ. ಇವರು ಬಿಸಿ ಇದ್ದಾರೆ. ಸ್ವಲ್ಪ ಆ, ಒಂದು half an hour one hour time ಕೊಟ್ಟು ಒಂದು ಆ, ಮತ್ತೆ ನೆಕ್ಸ್ಟ್ ಶೂಟಿಂಗ್ ಹೋಗ್ತಾ ಇದ್ದಾರೆ. ಆ ಜೊತೆ ಒಂದೇ ಲೈನಲ್ಲಿ ಮೂವಿ ಹೇಳ್ಬೇಕು ಅಂತ ಹೇಳಿದ್ರೆ ಸರ್, ಶಾರ್ಟ್ ಲೈಫ್ ಅಲ್ಲಿ short time sorry short time ಅಲ್ಲಿ ಲೈಫ್ ನ ಎಂಜಾಯ್ ಮಾಡಕ್ ಹೋದ್ರೆ ಲೈಫ್ ಯಾವ ತರ ಶಾರ್ಟ್ ಆಗುತ್ತೆ ಅಂತ. ಮತ್ತೊಮ್ಮೆ ಕನ್ಫ್ಯೂಸ್ ಆಗೋದು ಬೇಡ, ಮತ್ತೊಮ್ಮೆ ಹೇಳ್ತೀನಿ. ಶಾರ್ಟ್ ಟೈಮ್ ಅಲ್ಲಿ ಲೈಫ್ ನ ಎಂಜಾಯ್ ಮಾಡಕ್ ಹೋದ್ರೆ ಲೈಫ್ ಯಾವ ತರ ಶಾರ್ಟ್ ಆಗುತ್ತೆ.
ಹಂಗಾಗಿ ಅದೆಲ್ಲ ಯಾವ ಟೈಮಲ್ಲಿ ಏನೇನಾಗಬೇಕು ಅದೇ ಆಗ್ಬೇಕು. ಬೇಗ ಏನಾರ ಮಾಡೋಕ್ ಹೋಯ್ತಾರೆ ಒಂದೇ ಒಂದು ದಿನದಲ್ಲಿ, ಒಂದು ತಿಂಗಳಲ್ಲಿ, ಒಂದು ವರ್ಷದಲ್ಲಿ ಎಲ್ಲ ಅನುಭವಿಸ್ಬಿಡ್ತೀನಿ, ಎಲ್ಲ ಎಂಜಾಯ್ ಮಾಡ್ಬಿಡ್ತೀನಿ ಅಂತಂದ್ರೆ ಲೈಫ್ ಕೊನೆಗೆ ಏನಾಗುತ್ತೆ? ಒಂದು ಮೆಸೇಜ್ ಕೂಡ ಇದೆ. ಜೊತೆಗೆ ಅದ ಊಟಕ್ಕೆ ಉಪ್ಪುಕಾಯಿ ತರ ಮತ್ತೆ ಕಂಟೆಂಟ್ ತರ ಏನಿದೆ ಅದಕ್ಕೆಲ್ಲ ಏನೇನ್ ಬೇಕು, ನಮ್ಮ ಪ್ರೇಕ್ಷಕರಿಗೆ ಏನ್ ಬೇಕು ಅದೆಲ್ಲ ಸ್ವಲ್ಪ ಗ್ಲಾಮರು ಅದೆಲ್ಲ ಕೂಡ ಕೂಡ ಇದೆ. ಅದು ಅತಿಯಾಗಿ ಮಾಡೋಕ್ ಹೋಗಿಲ್ಲ. ಆ, ಅವಶ್ಯಕತೆ ಎಷ್ಟಿದೆ ಕಂಟೆಂಟ್ಗೆ, ಮೂವಿಗೆ ಎಷ್ಟು ಬೇಕು ಅಷ್ಟು ಇದೆ. ಆ, ಮತ್ತೆ ಈ ಮೂವಿ ಬಗ್ಗೆ ನೀವು ಎಸ್ ಸರ್, ಅದೇ ಅದೇ ಸರ್, ಸೈಲೆನ್ಸ್ ಮುಂದೆ ಇಟ್ಟಿದ್ವಿ. ಎಸ್ ಕ್ವಶನ್ ಮಾರ್ಕ್ ಏನಕ್ಕಂತಂದ್ರೆ ಕಂಟೆಂಟೇ ಆ ಎಸ್ ಮೇಲೆ ಇರುತ್ತೆ. ಅದು ಮ್ಯೂಟೆಡ್ ವರ್ಡ್ ಏನಿಲ್ಲ, ಮ್ಯೂಟ್ ವರ್ಡ್ ಏನಿಲ್ಲ, ಅದು ಎಸ್ ಅನ್ನೋದು. ಈಗ ಮುಂದಕ್ಕೆ ಒಂದು ಕೆಲವೊಂದು ವರ್ಡ್ ಇದೆ, ಅದು ಮೂವಿನ ಕಂಪ್ಲೀಟ್ ಮಾಡಿದ್ರೆ, ಮೂವಿ ನೀವು ಥಿಯೇಟರ್ ಬಂದ್ರೆ ಅದು ಎಸ್ ಕ್ವಶನ್ಗೆ ಆನ್ಸರ್ ಸಿಗುತ್ತೆ. ಆನ್ಸರ್ಗೆ ಅದೊಂದಕ್ಕೆ ಮಾತ್ರ ಕ್ವಶನ್ ಇಟ್ಟಿದ್ದು, ಬೇರೆ ಎಲ್ಲ ಓಪನ್ ಆಗಿ ಮಾತಾಡ್ತಾ ಇದ್ದೀನಿ. ಆ ಎಸ್ಗೆ ದಯವಿಟ್ಟು ಎಲ್ಲರೂ ಕೂಡ ನೆಕ್ಸ್ಟ್ ಮಂತ್ ರಿಲೀಸ್ ಆಗುತ್ತೆ, ಥಿಯೇಟರ್ ಬಂದು ನೋಡಿ, ಆಮೇಲೆ ನೀವೇ ಎಸ್ ಅಂತ ಹೇಳ್ತಾರೆ ಈ ಮೂವಿ ಬಗ್ಗೆ.
ಸರ್ ಜೊತೆಗೆ ಸರ್
ಅದು ಎಸ್ ಸಿನಿಮಾ ಕ್ಲೈಮ್ಯಾಕ್ಸ್ ಅಲ್ಲಿ ನೋಡಿದ್ರೆ ಮಾತ್ರ ಎಸ್ ಕ್ವಶನ್ ಮಾರ್ಕ್ಗೆ ಉತ್ತರ ಸಿಗುತ್ತೆ.
ಸರ್ ಎಲ್ಲ ಸಿನಿಮಾಗಳಲ್ಲೂ ಸಾಕಷ್ಟು ಸಿನಿಮಾಗಳಲ್ಲಿ ಮೂರು ಜನ ಹೀರೋಗಳು, ಮೂರು ಜನ ಹೀರೋಯಿನ್ಸು ಒಂದು ಕಡೆ ಹೋಗ್ತಾರೆ, ಹಾರರಲ್ಲಿ ನಡೆಯುತ್ತೆ, ಯಾವುದೋ ದೆವ್ವ ಬಂತೆ, ಅಟ್ಯಾಕ್ ಆಗುತ್ತೆ. ಸೊ ಈ ಸಿನಿಮಾನೂ ಅದೇ ಥರ ಇದೆಯಾ?
ಇಲ್ಲ ಇಲ್ಲ ಸರ್, ಖಂಡಿತ ಆ ಥರ ಇಲ್ಲ. ಎಲ್ಲೋ ಏನೋ ಕಾರಣಕ್ಕೋಸ್ಕರ ಹೋಗ್ತಾರೆ, ಆಮೇಲೆ ಏನೋ ಬರುತ್ತೆ, ಅಟ್ಯಾಕ್ ಆಗುತ್ತೆ, ಆ ಥರ ಇಲ್ಲ ಸರ್. ಇದು ರಿಯಲ್ ಒಂದ್ ರೀತಿ ನನ್ನ ಊರ್ ನೇಟಿವ್ ಪ್ಲೇಸ್ ಅಲ್ಲಿ ಆಕ್ಚುಲಿ ಹೇಳ್ಬಾರ್ದು ಅನ್ಕೊಂಡಿದ್ದೆ, ಟ್ರೈಲ್ ಅವಾಗ ಹೇಳೋದು ಅನ್ಕೊಂಡೆ. ನನ್ನ ಊರಲ್ಲಿ ಕೆಲವೊಂದು ನಡೆದಿರುವಂತ ಸಿಚುವೇಶನ್, ರಿಯಲ್ ಸಿಚುವೇಶನ್. ನಾನು ಪ್ರಾಪರ್ ಆಗಿ ನನ್ನ ವೃತ್ತಿ, ನಾನು ಮೋಹನ್ ಕುಮಾರ್ ಅಂತೇಳಿ ಅಡ್ವೊಕೇಟು ಮತ್ತೆ ಪ್ರೊಡ್ಯೂಸರು, ಜೊತೆಗೆ ಫಿಲಂ ಚೇಂಬರ್ ಮೆಂಬರು ಕೂಡ ನಾನು. ನನ್ನ ನೇಟಿವ್ ಪ್ಲೇಸು ಮಂಡ್ಯ. ಮಂಡ್ಯದ ಹತ್ರ ಕೆರಗೋಡಲ್ಲಿ, ಕೆರಗೋಡ್ ಪಕ್ಕ ಒಂದು ಇರೋ ಸಿದ್ದೇಗೌಡನ ದೊಡ್ಡಿ ಗ್ರಾಮ ಅಂತ ಬರುತ್ತೆ. ಅಲ್ಲಿ ನನ್ನ ಕ- ಕಣ್ಣು ಮುಂದೆ ನನ್ನ ಅಕ್ಕಪಕ್ಕ ನೇಟಿವ್ ಪ್ಲೇಸ್ ಅಲ್ಲಿ ನಡೆದಂತ ಕೆಲವೊಂದು ಇಂಟಿ ರಿಯಲ್ ಸ್ಟೋರಿನ ಇನ್ಸಿಡೆಂಟ್ ಇಟ್ಕೊಂಡು ಮಾಡಿರುವಂತ ಕಂಟೆಂಟ್ ಮೂವಿ. ಜೊತೆಗೆ ಹಾರರು ಇದೆ. ನೀವು ಹೇಳ್ದಂಗೆ ನಾವು ಹೋಗ್ಲೇಬೇಕು, ಒಂದ್ ಕಡೆ ಹೋದಾಗ ಏನೋ ಒಂದು ಸಿಚುವೇಶನ್ ಆಗುತ್ತೆ. ಬಟ್ ಈ ಮೂವಿ ಬೇರೆ ಮೂವಿ ತರ ಮಾಡಿಲ್ಲ, ಇದು ಬೇರೆ ಮೂವಿ ತರ ಮಾಡಿಲ್ಲ. ಹಾರರ್ ಇದೆ, ಸಸ್ಪೆನ್ಸ್ ಇದೆ, ಕ್ರೈಮ್ ಸತ್ ಮೇಲೆ ಇನ್ವೆಸ್ಟಿಗೇಷನ್ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಜೊತೆಗೆ ಮೆಸೇಜು, ತಂದೆ ತಾಯಿ ಲೈಫನ್ನ ಯಾವ ತರ ಸ್ಪೈಲ್ ಮಾಡ್ಬಿಡ್ತಾರೆ ಯಾವುದೋ ಒಂದು ಕಾಲ್ಪನಿಕ ಆ, ಒಂದು ಇಂಟೆನ್ಷನ್ಗೋಸ್ಕರ, ಅದ್ರ ಬಗ್ಗೆ ಎಲ್ಲ ಕೂಡ ಇದೆ. ಬೇರೆ ನಾರ್ಮಲ್ ರೀತಿ ಇಲ್ಲ, ಡಿಫ್ರೆಂಟ್ ಸ್ಟೋರಿ ಸರ್. ಬಟ್ ಎಲ್ಲಾ ರೀತಿ ವಿತ್ ಕಾಮಿಡಿ ಇದೆ, ಬೇಜಾರಾಗ್ಬಾರ್ದು. ನೀವು ಬಂದು ಒಂದು ಟೂ ಅವರ್ಸ್ ಮೂವಿ ನೋಡ್ತೀರಿ ಅಂತ ಹೇಳಿದ್ರೆ, ಒಂದು ಹಂಡ್ರೆಡ್ ರುಪೀಸ್ ಕೊಡ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು. ಖಂಡಿತ ನಾನು ನಮಗೆ ಈ ಒಂದು ಪ್ರೆಸ್ ಮುಖಾಂತರ ಅಶೂರ್ ಮಾಡ್ತೀನಿ, ನೀವು ಕೊಡುವಂತ ಅಂಡಗೆ ಆ ಪೈ- ಆ ಪೈಸಾ ವಸೂಲಿ ಅನ್ನೋ ರೀತಿ ಖಂಡಿತ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ನೀವು ಅಪ್ರಿಸಿಯೇಟ್ ಮಾಡಿ ಹೋಗ್ತೀರಾ. ಖಂಡಿತ ಮೂವಿ ನೋಡಿ. ಜೊತೆಗೆ ನನ್ನ ಇಂಟೆನ್ಷನ್ ಅಂದ್ರೆ ನನ್ನಕ್ಕಿಂತ ನನ್ನ ತಂಡದವರು ಯಾರಿದ್ದಾರೆ, ಕಲಾ ಕಲಾವಿದರುಗಳು ಯಾರಿದ್ದಾರೆ, ಟೆಕ್ನಿಷಿಯನ್ ಇದ್ದಾರೆ, ಅವ್ರನ್ನ ಜಾಸ್ತಿ ನೀವು ಹೈಲೈಟ್ ಮಾಡಿ, ತಂಬ ತಂಬಲೆಲ್ಲ ಅವ್ರನ್ನ ಹಾಕಿ, ಅವರು ನಮ್ಮ ಅಪ್ಕಮಿಂಗ್ ಆ ಕಲಾವಿದರು ಮತ್ತೆ ನಮ್ಮ ಒಂದು ಫಿಲಂ ಚೇಂಬರ್ನ ಎಲ್ಲ ಒಂದು ಬೇಸ್ ಎಲ್ಲ ಬಂದಿದ್ರು, ಪ್ರೊಡ್ಯೂಸರ್ಗಳು ಎಲ್ಲ ಬಂದಿದ್ರು, ಆರ್ಟಿಸ್ಟ್ಗಳು ಎಲ್ಲ ಬಂದಿದ್ರು. ಜಸ್ಟ್ ನಾನು ಫೋನ್ ಮಾಡಿದ್ರೆ ಸರ್, ಯಾರು ಹೋಗಿ ನೇರವಾಗಿ ಒಬ್ಬರನ್ನು ಕೂಡ ನಾನು ಇನ್ವೈಟ್ ಮಾಡಿಲ್ಲ, ಹೋಗಿ ನೇರವಾಗಿ ಇನ್ವೈಟ್ ಮಾಡಿಲ್ಲ.
ಜಸ್ಟ್ ಫೋನ್ ಹೇಳಿದಾಗ ಫೋನ್ ಹೇಳಿದ ತಕ್ಷಣ ಇಷ್ಟೆಲ್ಲ ಬಂದಿದ್ದಾರೆ. ಇನ್ನೂ ತುಂಬಾ ಜನ ಬರ್ಬೇಕಿತ್ತು. ಈಗ ಕೂಡ ಒಂದು ಸುಮಾರು ಒಂದು ಹತ್ತು ಕಾಲ್ ಬಂತು, ಬರೋಕ್ಕಾಗ್ತಲ್ಲ. ಪ್ರಿಯಾಸನು ಕೂಡ ಲೇಟ್ ಆಯ್ತು ಸರ್, ಬರೋಕ್ಕಾಗ್ತಲ್ಲ ಅಂತ. ಸುನಾಮಿ ಕಿಟ್ಟಿ ಬರ್ಬೇಕಿತ್ತು, ಮಜಾ ಭಾರತ ಮುತ್ತುರಾಜ್ ಅವರು, ಕಾಮಿಡಿ ಕಿಲಾಡಿ ಅವರು, ಆಲ್ಮೋಸ್ಟ್ ಸರ್ ತುಂಬಾ ಜನ ಬರ್ಬೇಕಿತ್ತು. ಸೋಮರಾಜ್ ಸರ್ ಲೇಟ್ ಆಯ್ತು ಅಂತ ಅವರು ಫೋನ್ ಮಾಡಿದ್ರು. ಇನ್ನು ತುಂಬಾ ಜನ ಬರ್ಬೇಕಾಗಿತ್ತು. ಅವರೆಲ್ಲ ಟೀ ಖಂಡಿತ ಅಶ್ಯೂರ್ ಮಾಡಿದ್ದಾರೆ, ಟೀಸರ್ ಬರ್ತಾ ಟ್ರೈಲರ್ ಬರ್ತೀನಿ ಅಂತೇಳಿ. ಆ, ನಾನು ಈ ಒಂದು ಮಾಧ್ಯಮ ಮುಖಾಂತರ ಏನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂದ್ರೆ, ನಮ್ಮ ನಿರ್ಮಾ ಆ, ನಿರ್ಮಾಪಕರ ಜೊತೆಗೆ ನಮ್ಮ ನಿರ್ದೇಶಕರು, ನಮ್ಮ ಕಲಾವಿದರು, ಟೆಕ್ನಿಷಿಯನ್ ಅವ್ರನ್ನ ಹೈಲೈಟ್ ಮಾಡಿ, ಅವ್ರದ್ದು ಜ್ಯೂಸ್ ಮತ್ತೆ ಅವರು ಒಂದು ಏನು ಮಾತಾಡ್ತಾರೆ ಮೂವಿ ಬಗ್ಗೆ ಅದನ್ನ ಹೈಲೈಟ್ ಮಾಡಿ ಒಂದು ಅವ್ರಿಗೆ ಒಂದು ಬೇಸ್ ಪ್ಲಾಟ್ಫಾರ್ಮ್ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ನನ್ನ ಮೂವಿ ಮುಖಾಂತರ ಆ, ನಿಮ್ಮ ಎಲ್ಲ ಮಾಧ್ಯಮದವ್ರಿಗೆ ಮತ್ತೆ ನಮ್ಮ ಯೂಟ್ಯೂಬ್ ಸ್ಟಾರ್ಸ್ಗಳಿಗೆ ಎಲ್ಲರೂ ಕೂಡ ರಿಕ್ವೆಸ್ಟ್ ಮಾಡ್ತೀನಿ ಸರ್.